ಮಿಂಚು, ಯಾರ ಸ್ವಾಮೀಜಿ ಬರ್ತಾರೆ ಅಂದ್ಯಲ್ಲ, ಎಲ್ಲಿ ಇನ್ನೂ ಬರಲಿಲ್ಲ? ನಾವೇ ಹೋಗಿದ್ರೆ ಆಗ್ತಿತ್ತೋ ಏನೋ. ಅಯ್ಯೋ ಇಲ್ಲ ಮೇಡಮ್, ಅವ್ರ ಮನೆ ನೋಡ್ಬೇಕಂತೆ, ಅದಕ್ಕೆ ಇಲ್ಲೇ ಬರ್ತೀನಿ ಅಂತ ಹೇಳಿದ್ರು. ನಾವು ಹೇಗೆ ಹೇಳೋಕ್ಕಾಗತ್ತೆ ಅವ್ರಿಗೆ? ಇಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಇರಿ. ಓಹ್, ಮನೆ ನೋಡ್ಬೇಕಾ? ಒಳ್ಳೇದಾಯ್ತು ಬಿಡು ಹಾಗಿದ್ರೆ. ಸರಿ ಬರಲಿ.
ಯಾರಿದ್ದೀರಮ್ಮ ಮನೇಲಿ?
ಓಹ್ ಸ್ವಾಮಿಗಳು, ಬನ್ನಿ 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 ಹಾಂ ಬನ್ನಿ ಸ್ವಾಮಿ, ಕೂತ್ಕೊಳ್ಳಿ.
ಏನಮ್ಮ ಮಗು, ಏನು ನಿನ್ನ ಹೆಸರು? ಈ ಮನೆ ತಗೊಂಡಿರೋದು ನೀನೇನಾ?
ಹಾಂ ಹೌದು ಸ್ವಾಮಿಗಳೇ, ನಾನೇ ಈ ಮನೆ ತಗೊಂಡಿರೋದು. ಆಶೀರ್ವಾದ ಮಾಡಿ.
ಆಯ್ತಮ್ಮ, ಆಯಿತು, ಒಳ್ಳೇದಾಗಲಿ. ಎದ್ದೇಳಮ್ಮ, ಎದ್ದೇಳು.
ಗುರುಗಳೇ, ದಯವಿಟ್ಟು ನೀವೇ ನನ್ನ ಕಾಪಾಡಬೇಕು. ಈ ಮನೇಲಿ ದೆವ್ವಗಳಿದೆ, ನನಗಂತೂ ತುಂಬ ತೊಂದರೆ ಕೊಡ್ತಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ, ಮಿಂಚು ಹೇಳಿದ್ಲು ನೀವು ಅದನ್ನು ಓಡಿಸ್ತೀರಾ ಅಂತ. ದಯವಿಟ್ಟು ಹಾಗೆ ಮಾಡಿಕೊಡಿ ಪ್ಲೀಸ್.
ನೋಡೋಣಮ್ಮ, ಮೊದಲು ಅದ್ರ ಬಗ್ಗೆ ತಿಳ್ಕೊತೀನಿ. ಯಾಕೆಂದರೆ ಈ ವಯಸ್ಸಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆಯಿತಾ? ಹಾಂ ಸರಿ, ನಾನು ಮನೆಯೆಲ್ಲ ನೋಡ್ಕೊಂಡು ಬರ್ತೀನಿ. ನೀವು ಯಾರೂ ನನ್ನ ಜೊತೆ ಬರೋದು ಬೇಡ, ನಾನು ಒಬ್ಬನೇ ಹೋಗಿ ನೋಡ್ಕೊಂಡು ಬರ್ತೀನಿ. ನೀವಿಬ್ಬರು ಇಲ್ಲೇ ಇರಿ.
ಅಯ್ಯೋ ಗುರುಗಳೇ, ನಾನು ಬರ್ತೀನಿ, ನಿಮ್ಮ ಮನೆಯೆಲ್ಲ ತೋರಿಸ್ತೀನಿ.
ಬೇಡಮ್ಮ, ಅವಶ್ಯಕತೆ ಇಲ್ಲ, ನನ್ನ ಜೊತೆ ಯಾರೂ ಬರೋದು ಬೇಡ, ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ.
ಸರಿ ಗುರುಗಳೇ, ಆಯಿತು. ಏ ಮಿಂಚು, ನಿಜ ನೀನೇ? ಇವ್ರು ನಿಜವಾಗ್ಲೂ ದೆವ್ವ ಓಡಿಸ್ತಾರ? ಇವರೇ ಇಷ್ಟೊಂದು ವಯಸ್ಸಾಗಿದೆಯಲ್ಲ, ಇವ್ರ ಕೈಲಿ ಇದೆಲ್ಲ ಆಗತ್ತಾ? ನಾವು ಯಾರಾದ್ರೂ ಹೆಂಗ್ ಸ್ವಾಮೀಜಿ ನೋಡ್ಬೋದಿತ್ತಲ್ವಾ? ಅಯ್ಯೋ ಮೇಡಮ್, ನಿಮಗೆ ಬುದ್ಧಿ ಇಲ್ಲ ಅಂತ ಅದಕ್ಕೆ ಹೇಳೋದು ನಾನು. ಹೆಂಗ್ ಸ್ವಾಮೀಜಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇರಲ್ಲ, ಅನುಭವ ಇರಲ್ಲ ದೆವ್ವಗಳನ್ನ ಓಡಿಸಿ. ಇವರು ಎಷ್ಟು ವರ್ಷದಿಂದ ಹಳ ವರ್ಷದಿಂದ ಈ ಕೆಲಸ ಮಾಡ್ತಾ ಇದಾರೆ ಗೊತ್ತಾ? ಇವ್ರನ್ನ ಇವ್ರನ್ನ ನೋಡಿದ್ರೆ ಎಲ್ಲರೂ ಎಷ್ಟು ಗೌರವ ಕೊಡ್ತಾರೆ. ತುಂಬ ಫೇಮಸ್ ಸ್ವಾಮೀಜಿ ಇವರು. ಇವ್ರನ್ನ ನಾನು ಇಲ್ಲಿ ಕರ್ಕೊಂಬರಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿಮ್ಗೆ ಏನು ಗೊತ್ತು? ನೋಡಿ, ಸುಮ್ಮನಿರಿ, ಇವರೇ ಇವರೆಲ್ಲ ನೋಡ್ಕೋತಾರೆ. ಆಯಿತು ಮಿಂಚು, ಒಳ್ಳೇದಾದರೆ ಅಷ್ಟೇ ಸಾಕು. ಇವತ್ತು ಅವ್ರು ಏನು ಮಾಡ್ತಾರೋ ಅದ್ರ ಮೇಲೆ ನಮ್ಮ ನಿರ್ಧಾರ ಇರೋದು. ನಾವು ಈ ಮನೇಲಿ ಇರಬೇಕಾ ಹೋಗ್ಬೇಕಾ ಅಂತ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡೋಣ ಮೇಡಮ್, ಯೋಚನೆ ಮಾಡಬೇಡಿ, ಅವ್ರು ಏನು ಹೇಳ್ತಾರೆ ನೋಡೋಣ. ಬನ್ನಿ ಕೂತ್ಕೊಳ್ಳಿ, ನೀರೇನಾದರೂ ಕೊಡ್ಲಾ? ಅಯ್ಯಯ್ಯೋ, ನಂಗೇನು ಬೇಡಪ್ಪ. ಅವ್ರೇನು ತಿನ್ನಲ್ವಾ? ಅವ್ರಿಗೆ ಫ್ರೂಟ್ಸು ಅದು ಇದು ಏನಾದರೂ ತರ್ಬೋದಿತ್ತಲ್ಲ, ನೀನು ಯಾಕೇನು ತಂದಿಲ್ಲ? ಅಯ್ಯೋ ಮೇಡಮ್, ಅವ್ರು ಹಂಗೆಲ್ಲ ಕೇಳೋದಿಲ್ಲ, ಅದೇನು ಮುಟ್ಟೋದು ಇಲ್ಲ ಅವರು. ಬೇಡ ಇರಿ ನೋಡೋಣ.
ಮಗು, ಮಗು ಬಾರಮ್ಮ ಇಲ್ಲಿ.
ಅಯ್ಯ, ಅವ್ರೇನು ಕರಿತಿದ್ದಾರೆ ಅನ್ಸುತ್ತೆ ಮಿಂಚು, ಬಾ ಬಾ ಹೋಗೋಣ. ಗುರುಗಳೇ, ಹೇಳಿ ಗುರುಗಳೇ, ಏನು ಬೇಕು?
ನೋಡಮ್ಮ ಮಗು, ಆ ದೆವ್ವಗಳಿಗೆ ತುಂಬ ಪ್ರಿಯವಾದ ಜಾಗ ಈ ರೂಮು ಅನಿಸುತ್ತೆ. ಈ ಜಾಗದಲ್ಲಿ ಅದ್ರ ಶಕ್ತಿಗಳು ತುಂಬ ಜಾಸ್ತಿ ಇದೆ. ಇದರಿಂದ ನಿಮ್ಗೇನಾದರೂ ಅನುಭವ ಆಗಿದೆಯಾ?
ಹೌದು ಗುರುಗಳೇ, ನೀವು ಹೇಳ್ತಿರೋದು ನಿಜ. ನನಗೆ ಈ ರೂಮಲ್ಲೇ ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋದು. ಆ ದೆವ್ವಗಳು ನಂಗೆ ತುಂಬ ಕಟ್ಟ ಕೊಟ್ಟಿರೋದೆಲ್ಲ ಈ ರೂಮಲ್ಲೇ. ನನಗೆ ಈ ರೂಮಿಗೆ ಬರೋಕ್ಕೆ ಭಯ ಆಗ್ಬಿಟ್ಟಿದೆ. ಇತ್ತೀಚೆಗೆ ನಾನು ಈ ರೂಮಿಗೆ ಬರ್ತಾನೆ ಇಲ್ಲ ಗುರುಗಳೇ.
ಹಾಂ, ಈ ಮನೇಲಿ ನೀವು ಎಷ್ಟು ಚೆನ್ನಾಗಿದ್ದೀರಾ ಅಂತ ನಿನಗೆ ಗೊತ್ತಮ್ಮ?
ಹಾಂ ಗುರುಗಳೇ, ನಾನು ಮಿಂಚು ಇಬ್ಬರೇ ಇರೋದು.
ತಪ್ಪು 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 ಕಲ್ಪನೆ. ನೋಡಮ್ಮ, ನೀವಿಬ್ಬರು ಸೇರಿ ಈ ಮನೇಲಿ ಐದು ಜನ ಇದ್ದೀರಾ. ನೀವು ಐದು ಜನ ಈ ಮನೇಲಿ ಬಾಳಿ ಬದುಕ್ತಾ ಇದ್ದೀರಾ. ನಿನಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ನೋಡು, ನಿಜವಾಗ್ಲೂ ಈ ಮನೇಲಿ ಜೀವಿಸ್ತಾ ಇರೋದು ನೀವಿಬ್ಬರಲ್ಲ, ಇನ್ನು ಮಿಕ್ಕಿದ್ದು ಮೂರು ಜನ. ಈ ಮನೆ ತುಂಬ ಭಯಂಕರವಾಗಿದೆ ಅಮ್ಮ. ಇದನ್ನು ಓಡಿಸೋದು ತುಂಬ ಕಷ್ಟ. ನೋಡಿ, ನಾವಿಲ್ಲಿ ಮಾತಾಡ್ತಾ ಇರೋದು ಕೂಡ ಅವುಗಳಿಗೆ ಗೊತ್ತಾಗ್ತಾ ಇದೆ. ಹಾಂ, ಬನ್ನಿ ಕೆಳಗಡೆ ಹೋಗಿ ಮಾತಾಡೋಣ.
ಹಾಂ ಗುರುಗಳೇ, ನಡಿ.
ಏನ್ ಮೇಡಮ್ ಇದು? ಗುರುಗಳು ಹೇಳ್ತಿರೋ ಹಾಗೆ ಅಂದ್ರೆ ಇನ್ನೂ ಮೂರು ಜನ ಅಂದ್ರೆ ಮೂರು ದೆವ್ವನ? ಅಯ್ಯೋ ದೇವ್ರೆ, ನಾವು ಮೂರು ದೆವ್ವಗಳ ಜೊತೆ ಬಾಳಿ ಬದುಕ್ತಾ ಇದೀವ, ಭಯ ಆಗ್ತಾ ಇದೆ ಮೇಡಮ್. ಮಂಜು, ಅವ್ರು ಹೇಳಿಲ್ವಾ ನಾವು ಮಾತಾಡೋದೆಲ್ಲ ಅವ್ರು ಕೇಳಿಸ್ಕೊಳ್ತಿರ್ತವಂತೆ. ಬಾಬಾ ಗುರುಗಳ ಹತ್ರ ಹೋಗ್ಬಿಡೋಣ. ಹೌದೌದು, ನಡೀರಿ ನಡೀರಿ.
ಮಗು ಬಾರಮ್ಮ ಇಲ್ಲಿ, ಬಾ ಕೂತ್ಕೋ.
ಗುರುಗಳೇ ಹೇಳಿ ಗುರುಗಳೇ, ಈಗ ಏನ್ ಮಾಡೋದು? ಈ ದೆವ್ವಗಳನ್ನ ಓಡ್ಸಕ್ ಆಗಲ್ವಾ?
ನೋಡು ಮಗು, ಯಾವುದಾದ್ರೂ ಒಂದು ದೆವ್ವ ಆಗಿದ್ರೆ ಖಂಡಿತ ಓಡಿಸ್ಬೋದಿತ್ತು. ಅದಕ್ಕೆ ಏನಾದರೂ ನಾವು ಪೂಜೆ ಹವಳ ಏನಾದರೂ ಮಾಡಿ ಅದನ್ನು ನಾವು ಕಟ್ಟಾಕ್ಬೋದಿತ್ತು. ಆದರೆ ಇದಕ್ಕೆ ತುಂಬ ಶಕ್ತಿ ಇದೆಯಮ್ಮ, ತುಂಬ ಶಕ್ತಿ ಇದೆ. ಇಲ್ಲಿ ಗಂಡ ಹೆಂಡತಿ ಒಂದು ಮಗು ಮೂರು ಜನ ಇದ್ದಾರಮ್ಮ. ಅವರು ಮೂರು ಜನದ ಪ್ರಭಾವ ತುಂಬ ಇದೆ ಈ ಮನೆ ಮೇಲೆ. ನೋಡು, ಅವರು ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡು ಈ ಮನೆ ಕಟ್ಟಿದ್ರು. ಆದರೆ ಈ ಮನೇಲಿ ಬಾಳಿ ಬದುಕಬೇಕಾದ ಸಮಯದಲ್ಲಿ ಅವರು ತೀರ್ಕೊಬಿಟ್ರು. ಅದು ಏನು ದೇವರು ಕೊಟ್ಟ ಮರಣ ಅಲ್ಲ, ಅವರಾಗೆ ಅವರು ಸತ್ತಿರೋದು. ಅವರ ಆಯಸ್ಸು ಇನ್ನೂ ತುಂಬ ವರ್ಷಗಳ ಇತ್ತು. ಆದರೆ ಅವ್ರ ಜೀವನ ಅವರೇ ತೆಗೆದುಕೊಂಡಿರೋದ್ರಿಂದ ಈಗ ಅವ್ರಿಗೆ ಆತ್ಮಗಳಾಗಿ ಮನೇಲಿ ಬದುಕ್ತಾ ಇದ್ದಾರೆ. ಅವ್ರಿಗೆ ಈ ಮನೇಲಿ ಇನ್ನೂ ಬದುಕಿ ಬಾಳಬೇಕು ಅನ್ನೋ ಆಸೆ ಇರೋದ್ರಿಂದ ಈ ಮನೇನ ಅವ್ರಿಗೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲಮ್ಮ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನೋಡು, ಈ ನಾವು ಆ ದೆವ್ವಗಳಿಗೆ ಏನೇ ಮಾಡಿದ್ರೂ ಅದರಿಂದ ತೊಂದರೆ ತಪ್ಪಿದ್ದಲ್ಲ, ಮಹಾ ಮಹಾ ತೊಂದರೆ ಇದೆ. ನೋಡು, ನೀನಿನ್ನೂ ಚಿಕ್ಕ ಮಗು, ಬಾಳಿ ಬದುಕಬೇಕಾಗಿರೋಂಥ ಮಗು. ನಾನು ಹೇಳಬೇಕು ಅಂದರೆ ಈ ಮನೇಲಿ ನೀನು ಇರೋದು ಒಳ್ಳೇದಲ್ಲಮ್ಮ, ಒಳ್ಳೇದಲ್ಲ. ನಿನ್ನ ಜೀವಕ್ಕೆ ತೊಂದರೆ ಇದೆ.
ಏನ್ ಹೇಳ್ತಿದ್ದೀರಾ ಗುರುಗಳೇ? ಹಾಗಾದ್ರೆ ನಾನು ಈ ಮನೆ ಬಿಟ್ಟು ಹೋಗ್ಲೇಬೇಕಾ? ಬೇರೆ ಯಾವ ದಾರಿನೂ ಇಲ್ವಾ ಗುರುಗಳೇ?
ಇಲ್ಲ ಮಗು, ಇಲ್ಲ. ನೋಡು, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿ ಬೇರೆ ಯಾರಾದರೂ ವಯಸ್ಸಾದವರು ಇಲ್ವಾ ಯಾರೋ ಇದ್ದಿದ್ರೆ ನಾನು ಈ ಮಾತು ಹೇಳ್ತಿರ್ಲಿಲ್ಲ. ಯಾಕೆ ಅಂದರೆ ನೀನಿನ್ನೂ ಚಿಕ್ಕ ಮಗು, ನೀನಿನ್ನೂ ಚಿಕ್ಕ ಮಗಳು, ಬಾಳಿ ಬದುಕಬೇಕಾಗಿರುವಂಥ ಹುಡುಗಿ. ನೋಡು, ನಿನ್ನ ಮೇಲೆ ಪ್ರಭಾವ ಜಾಸ್ತಿ ಬೀರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಮನೇಲಿ ನೀನಿರೋದು ಒಳ್ಳೇದಲ್ಲಮ್ಮ, ಒಳ್ಳೇದಲ್ಲ. ನನ್ನ ಈ ವಯಸ್ಸಲ್ಲಿ ಅನುಭವದ ಮಾತು ಹೇಳ್ತಾ ಇದ್ದೀನಿ. ಈ ದೆವ್ವಗಳು ತುಂಬ ಶಕ್ತಿಯಾಗಿದೆ, ಶಕ್ತಿಯುತವಾಗಿದೆ. ಆ ಮೂರು ಶಕ್ತಿಗಳ ಪ್ರಭಾವ ನಿನ್ನ ಜೀವನೇ ತೆಗೆಯುವಂಥ ಸಾಧ್ಯತೆ ಇದೆ. ಹಾಗಾಗಿ ಹೇಳ್ತಿದ್ದೀನಿ.
ಆಯ್ತು ಗುರುಗಳೇ, ಆಯ್ತು. ನೀವು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಈ ಮನೇಲಿ ಇರಲ್ಲ ಬಿಡಿ.
ಸರಿ ಮಗು, ಏನಾದರೂ ಇದ್ದರೆ ನನ್ನ ನಂಬರ್ಗೆ ಕರೆ ಮಾಡು. ಆಗಲಿ, ಒಳ್ಳೇದಾಗಲಿ ಇಬ್ರಿಗೂ. ನಾನು ಇನ್ನು ಬರ್ತೀನಮ್ಮ.
ಸರಿ ಗುರುಗಳೇ. ಮೇಡಮ್, ಇವಾಗ ಏನು ಮಾಡೋದು ಮೇಡಮ್? ಇವ್ರು ದೊಡ್ಡ ಗುರುಗಳು ದೆವ್ವ ಓಡಿಸ್ತಾರಂತ ಕರ್ಕೊಂಡು ಬಂದ್ರೆ ನಿಮ್ಮ ಜೀವ ಹೋಗುತ್ತೆ ಅಂತ ನಮ್ಮನ್ನೇ ಹೆದರ್ಸ್ಬಿಟ್ಟು ಹೋಗ್ತಿದಾರಲ್ಲ. ಅವ್ರೇನು ಮಾಡ್ತಾರೆ ಮಿಂಚು? ಅವ್ರು ಹೇಳಿದ್ರಲ್ಲ ಆ ಶಕ್ತಿಗಳು ತುಂಬಾ ಪ್ರಭಾವ ಇದೆ ಅಂತ, ಅದಕ್ಕೋಸ್ಕರನೇ ಅವರೇ ಬಂದಿರೋದು ಈ ಮನೆ ನೋಡಕ್ಕೆ ಅಂತ. ಇಲ್ಲಾಂದ್ರೆ ಅಲ್ಲೇ ಕರೆಸಿ ಪೂಜೆ ಗೀಜೆ ಮಾಡಿಸಿ ಅದೇನಾದ್ರೂ ನಿಂಬೆಹಣ್ಣು ಅದೋ ಇದೋ ಮಂತ್ರ ಮಾಡಿ ಕೊಡ್ತಿದ್ರು. ಆದರೆ ಅವರೇ ಬಂದಿದ್ದಾರೆ ಅಂದರೆ ಅರ್ಥ ಮಾಡ್ಕೊ ಇಲ್ಲಿ ಪ್ರಭಾವ ಹೇಗಿದೆ ಅಂತ. ತುಂಬ ಪ್ರಾಬ್ಲಮ್ ಆಗುತ್ತೆ ಮಿಂಚು, ನಾವು ಈ ಮನೇಲಿ ಇರೋದು ತುಂಬ ಕಷ್ಟ ಆಗುತ್ತೆ. ಹೌದು ಮೇಡಮ್, ಹೌದು. ಹಾಂ ಸರಿ, ನೀವೇನು ಯೋಚನೆ ಮಾಡಬೇಡಿ. ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಇನ್ನೇನು ಮಾಡೋಕ್ಕಾಗಲ್ಲ ಮಿಂಚು. ಈ ಮನೆ ಮೇಲೆ ನನಗೇನೆ ಇಷ್ಟೊಂದು ಆಸೆ ಇದೆ, ಈ ಮನೆ ಮೇಲೆ ನಂಗೆ ನನಗೆ ಎಷ್ಟು ಪ್ರೀತಿ ಇದೆ. ನಾನು ಬಂದು ಒಂದು ತಿಂಗಳಾಗಿಲ್ಲ, ಆದರೆ ಅವರು ಗಂಡ ಹೆಂಡತಿ ಪಾಪ ಕಷ್ಟಪಟ್ಟು ದುಡಿದು ಈ ಮನೇಲಿ ಬಾಳಿ ಬದುಕಬೇಕು ಅಂತ ಮನೆ ಕಟ್ಕೊಂಡಿದ್ರಂತೆ. ಅವ್ರಿಗೆ ಆಸೆ ಇರಲ್ವಾ ಹೇಳು? ಪಾಪ ಅದರಲ್ಲಿ ಅವ್ರದ್ದು ತಪ್ಪಿಲ್ಲ.
ನಂದೇ ತಪ್ಪು, ಏನು ತಿಳ್ಕೊಳ್ದೆ ಈ ಮನೆ ತಗೊಂಡಿದ್ದು ನಂದೇ ತಪ್ಪು, ಎಲ್ಲದರಲ್ಲೂ ನಂದೇ ತಪ್ಪು. ಈಗ ನಾನು ಏನು ಮಾಡಲಿ ಮಿಂಚು? ನಾನು ಎಲ್ಲಿ ಹೋಗಲಿ? ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ನನಗಂತೂ ತಲೆ ಕೆಟ್ಟೋದಂಗೆ ಆಗಿದೆ ಮಿಂಚು, ತಲೆ ಕೆಟ್ಟೋದಂಗೆ ಆಗಿದೆ, ತಲೆನೇ ಓಡ್ತಿಲ್ಲ. ಮಿಂಚು, ಒಂದು ಲೋಟ ಕಾಫಿ ಮಾಡ್ಕೊಂಡು ಬರ್ತೀಯಾ? ಹಾಂ ಮೇಡಮ್, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ, ನೀವು ಆರಾಮಾಗಿರಿ. ಛೇ ಪಾಪ, ನನ್ನ ಸ್ವಾರ್ಥಕ್ಕೆ ಇವ್ರ ಜೀವ ತೆಗೆಯೋದು ಒಳ್ಳೇದಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೆ ನಾವು ಈ ಮನೇಲಿ ಇರಬಾರ್ದು. ನಾನು ಕೆಲಸ ಹೋದ್ರೂ ಪರವಾಗಿಲ್ಲ, ಇವ್ರನ್ನ ಹೇಗಾದ್ರೂ ಮಾಡಿ ಅವ್ರ ಮನೆಗೆ ಹೋಗೋ ಥರ ಮಾಡಬೇಕು. ಏನು ಮಾಡಲಿ ನಾನೀಗ? ಎಲ್ಲಿ ಹೋಗಲಿ? ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಪ್ಪ ಅಮ್ಮಂಗೆ ಗೊತ್ತಾದರೆ ನನ್ನ ಬಗ್ಗೆ ಏನು ಅನ್ಕೋತಾರೆ? ಅವ್ರ ಮಾತು ಒಂದು ಮಾತು ಕೇಳಿದೆ ಮನೆ ತಗೊಂಡೆ, ದುಡ್ಡಿದೆ ಅನ್ನೋ ಅಹಂಕಾರ ನನಗೆ. ನನ್ನ ಅಹಂಕಾರನೇ ನನಗೆ ಇವತ್ತು ಈ ಥರ ಮಾಡಿದೆ. ದುಡ್ಡಿದೆ ಅನ್ನೋ ಕೊಬ್ಬು. ನನ್ನ ಗಂಡನ ನನ್ನ ಗಂಡನ ಬಿಟ್ಟು ಇಲ್ಲಿ ಬಂದು ಈ ಥರ ಮಾಡ್ಕೋಬಾರ್ದು ಮಾಡ್ಕೋಬಾರ್ದಿತ್ತು ನಾನು. ದುಡ್ಡು ದುಡ್ಡು ಆಸ್ತಿ ಅಂತ ಆಸ್ತಿಯಿಂದ ಬಿದ್ದೆ. ಇವತ್ತು ಇವತ್ತು ನನ್ನ ಪರಿಸ್ಥಿತಿ ಹೇಗಾಗಿದೆ ನೋಡು. ನನ್ನ ಜೀವನ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪಾಪ ನಮ್ಮ ಅಕ್ಕಂದಿರು ಅವತ್ತಷ್ಟು ಪ್ರೀತಿಯಿಂದ ಬಂದು ಕರೆದ್ರು. ಅವ್ರಿಗೂ ಒಂದು ಮೂರು ಕಾಸು ಮರ್ಯಾದೆ ಕೊಡದೆ ಬಾಯಿಗೆ ಬಂದಾಗೆಲ್ಲ ಮಾತಾಡಿ ಕಳಿಸ್ಬಿಟ್ಟೆ. ಈಗ ಯಾವ ಮುಖ ಹಾಕೊಂಡು ನನ್ನಲ್ಲಿ ಹೋಗ್ಲಿ? ಛೇ, ನಾನೇ ಬದುಕಿರ್ಬಾರ್ದು ಅನ್ಸ್ಬಿಟ್ಟಿದೆ ನನಗೆ. ಮಿಂಚು ಏನೋ ಅವ್ರ ಮನೆಗೆ ಹೋಗ್ತಾಳೆ, ನಾನು ಎಲ್ಲಿ ಹೋಗ್ಲಿ? ನಾನು ಏನು ಮಾಡಲಿ?